Welcome back to Prathima Thanish kitchen. ಇವತ್ತು ನೆಲಗಡಲೆ ಚಿಕ್ಕಿ ಮಾಡೋದು ಹೇಗಂತ ಹೇಳ್ತೆ. 1 glass ಶೇಂಗಾ ತಗೊಂಡಿದ್ದೆ ನಾನು. ಫಸ್ಟ್ ಕ್ವಾಲಿಟಿ ಶೇಂಗಾ ಒಳ್ಳೆ ಇದೆ, ನೀವು ಅದೇ ತಗೊಳ್ಳಿ. ಲೈಟಾಗಿ ಹುರ್ಕೊಳ್ಳಿ, ಸ್ವಲ್ಪ ಹುರಿತಾ ಇರಿನಿ, ಸ್ವಲ್ಪ ಹುರಿತಾ ಇರಿನಿ. ಅದು ಸಿಪ್ಪೆ ಹೊಚ್ಚು ತನಕನೂ ಹುರಿತಾ ಇರಬೇಕು. ಇವಾಗ ನೋಡಿ ಸ್ವಲ್ಪ ಹುರಿದಾಗಿದೆ ನೋಡಿ. ಅದೇ ಥರ ಲೈಟ್ ಸ್ಲೋ ಬೆಂಕಿ ಇಟ್ಕೊಂಡು ಹುರಿತಾ ಇರಬೇಕು. ನೋಡಿ ಈಗ ಸಿಪ್ಪೆ ಬರ್ತಾ ಇದೆ ನೋಡಿ, ಇದೇ ಥರ ಬರಬೇಕು ಅದು. ರೋಸ್ಟ್ ಆಗಬೇಕು ಶೇಂಗಾ. ಇದಾಗಿದೆ, ನಾವೊಂದು ಪ್ಲೇಟಿಗೆ ತಗೊಂಡು ಹಾಕೊಳ್ಳುವ. 1 ಗ್ಲಾಸ್ ಆಗೋಷ್ಟು ಬೆಲ್ಲ ತಗೊಂಡಿದ್ದೆ, ಅದನ್ನೀಗ ನಾವು ಪಾಕ ಮಾಡೋಕೆ ಇಡೋಣ. ಪಾಕ ಆಗುತ್ತೆ, ಅದು ಕರಗುತ್ತೆ. ನಾವೀಗ ಈ ಶೇಂಗಾನ ಹಾಕಿದ್ವಲ್ಲ ಅದನ್ನು ಬಿಡಿಸ್ಕೊಳ್ಳುವ. ಸಿಪ್ಪೆ ಎಲ್ಲ ತಗೋಬೇಕು, ಚೆನ್ನಾಗಿ ಕ್ಲೀನ್ ಮಾಡಿ ತಗೋಬೇಕು. ಒಂದು ಸಿಪ್ಪೆನೂ ಇರಬಾರ್ದು ಅದರಲ್ಲಿ. ಸಿಪ್ಪೆ ಇದ್ದರೆ ಮತ್ತು ಚೆನ್ನಾಗಿ ಬರೋದಿಲ್ಲ ಅದು. ನೋಡಿ ನನ್ನ ಮಗ ಕೂಡ ಸಿಪ್ಪೆ ತೆಗಿತಾ ಇದ್ದಾನೆ ನೋಡಿ. ಹೀಗೆ ತೆಗಿಬೇಕು ಸಿಪ್ಪೆ. ಕೈ ಆಡಿಸ್ತಾ ಇದ್ದಾನೆ ನನ್ನ ಮಗ. ಇವಾಗ ಬೆಲ್ಲ ಪಾಕ ಒಂದು ಸ್ವಲ್ಪ ನೋಡುವ. ಆಗ್ತಾ ಇದೆ, ಪಾಕ ಆಗ್ತಾ ಇದೆ. ಸ್ವಲ್ಪ ಗಟ್ಟಿಯಾಗಿ ಬರಬೇಕು ಅದು, ಅಂಟು ಅಂಟು ಥರ ಬರಬೇಕು. ಇವಾಗ ಶೇಂಗಾ ಸಿಪ್ಪೆನ ಆರಿಸುವ, ಧೂಳು ಆರಿಸುವ. ಅದನ್ನು ಕ್ಲೀನಾಗಿ ತಕ್ಕೊಳ್ಬೇಕು, ಅದು ಒಂದು ಸಿಪ್ಪೆನೂ ಇರಬಾರ್ದು. ಇವಾಗ ಈ ಥರ ಇರಬೇಕು ಅದು. ಮತ್ತು ಡಬಲ್ ಡಬಲ್ ಶೇಂಗಾ ಇರುತ್ತಲ್ಲ ಅದೆಲ್ಲ ಬೇಕು. ಈಗ ಪಾಕ ಆಗಿದೆ, ಗಟ್ಟಿಯಾಗಿದೆ ನೋಡಿ ಬೆಲ್ಲ. ಅದಕ್ಕೆ ಶೇಂಗಾ ಹಾಕುವ. ಶೇಂಗಾ ಹಾಕಿ ಮಿಕ್ಸ್ ಮಾಡ್ಕೊಳುವ. ಮತ್ತು ಪಾಕ ತಣ್ಣಗಾಗೋಕೆ ಬಿಡೋಕ್ಕಾಗ ಬಿಸಿ ಬಿಸಿ ಇರುವಾಗಲೇ ಮಾಡ್ಕೋಬೇಕು. ಲೈಟಾಗಿ ಇಟ್ಕೊಳ್ಳಿ ಗ್ಯಾಸು, ಫಾಸ್ಟ್ ಮಾಡ್ಕೋಬೇಡಿ, ಅಂಟಂಟಾಗ್ತದೆ. ಹೀಗೆ ಮಾಡ್ಕೊಳ್ತೀರಿ. ಒಂದು ಪ್ಲೇಟಿಗೆ ತುಪ್ಪ ಅಥವಾ ಎಣ್ಣೆ ಹಚ್ಕೊಳ್ಳಿ. ನಾನು ಎಣ್ಣೆ ಹಾಕ್ಕೊಂಡಿದ್ದೆ, ಅದು ಇಲ್ಲಾಂದ್ರೆ ಅಂಟುತ್ತೆ. ಈ ಲಟ್ಟಣಿಗೆಗೂ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಹಚ್ಕೊಳ್ತಾ ಸ್ವಲ್ಪ ತಿಕ್ತಾ ಇರೀನಿ, ಶೇಪ್ ಥರ ಮಾಡ್ಕೊಳ್ಳಿ. ಆವಾಗ ಕಟ್ ಮಾಡೋಕ್ಕೂ ಈಸಿ ಆಗುತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಒಂದೊಂದೇ ಪೀಸ್ ತೆಗಿಯಕ್ಕೆ ಸರಿಯಾಗುತ್ತೆ. ತಣ್ಣಗಾದ ಮೇಲೆ ಪೀಸ್ ತೆಗೀರಿ, ಬಿಸಿ ಇರುವಾಗ ಕಟ್ ಮಾಡ್ಕೊಳ್ಳಿ ಆಯಿತಾ. ಎಷ್ಟು ಚೆನ್ನಾಗಿ ಬಂದಿದೆ, ಕರೆಕ್ಟ್ ಪಾಕ ಅದಕ್ಕೆ ತಾಗಿದೆ ನೋಡಿ. ಅದೇ ಥರ ತಾಗಬೇಕು ಶೇಂಗಾಗೆ, ಇಲ್ಲಾಂದರೆ ಸರಿಯಾಗಿ ಬರೋದಿಲ್ಲ ಅದು. ಇದೇ ಥರ ಮಾಡ್ಕೊಳ್ಳಿ. ಈಗ ತಣ್ಣಗಾಗಿದೆ, ಕಟ್ ಮಾಡ್ಕೊಳ್ಳಿ. ಕಣಿ ಒಂದೊಂದೇ ಥರ ಬಿಡ್ತಾಯಿದೆ ನೋಡಿ. ನಾನು ಮಾಡಿದ್ದು ನೆಲಗಡಲೆ ಚಿಕ್ಕಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಮತ್ತಷ್ಟು ವಿಡಿಯೋಗಳಿಗಾಗಿ ವಾಚ್ ಮಾಡ್ತಾಯಿದ್ದೀನಿ. Thank you.
ಮಾಡೋ ಚಿಕ್ಕಿ ಸೂಪರ್. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ತನಿಷ್ ಕಿಚನ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ವಿಡಿಯೋ ನೋಡಿ, ಇದೇ ಥರ ಚಿಕ್ಕಿ ಮಾಡಿ. ಬಾಯ್ ಬಾಯ್.